ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಮನೆ ಅಂಗಳದಲ್ಲಿ ಬ್ರಹ್ಮಕಮಲ ಅರಳಿದೆ. ನಿಮ್ಮ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಬ್ರಹ್ಮಕಮಲ ಅರಳಿದೆ? ಇದೊಂದು ಅದೃಷ್ಟವೂ ಸರಿ. ತಾಯಿ ಶಾರದಾ ಮಾತೆ ಈ ಒಂದು ಬಿಳಿ ಕಮಲದ ಮೇಲೆ ಕೂತಿರ್ತಾಳೆ. ಲಕ್ಷ್ಮೀ ತಾಯಿಯನ್ನು ಕೂಡ ನಾವು ಕಾಣ್ಬೋದು. ಹಾಗೆ ಆದಿಪರಾಶಕ್ತಿ ತಾಯಿಯ ರೂಪದಲ್ಲಿ, ಪಾರ್ವತಿ ತಾಯಿಯ ರೂಪದಲ್ಲಿ ಆದಿಪರಾಶಕ್ತಿ ಕೂಡ ಕಮಲದ ಮೇಲೆ ಕೂಡ ಆಸೀನರಾಗಿರ್ತಕ್ಕಂಥ ಸಾಕಷ್ಟು ದೃಶ್ಯಾವಳಿಗಳನ್ನು ಕೂಡ ಕಾಣ್ಬೋದು. ಈ ದಿನ ಬ್ರಹ್ಮಕಮಲ ಅರಳಿದೆ ನಮ್ಮ ಮನೆಯ ಅಂಗಳದಲ್ಲಿ. ನಿಮ್ಮ ಯಾರ್ಯಾರ ಮನೆಯ ಅಂಗಳದಲ್ಲಿ ಅರಳಿದೆ ವೀಕ್ಷಿಸಿ. ಇದ್ರ ಒಳಗಡೆ ವಿಶೇಷವಾದಂಥ ಒಂದು ಚಿತ್ರ ಕಂಡು ಬರುತ್ತೆ. ಏನು ಒಂದು ಮನುಷ್ಯನ ರೂಪದಲ್ಲಿ ಇದರ ಒಳಗಡೆ ಇರ್ತಕ್ಕಂಥ ಈ ಬಿಳಿ ಹೂವೇನಿದೆ ಅದು ಒಂದು ತಲೆ ಅಂತ ಆದ್ರೆ ಆ ಕಡೆ ಈ ಕಡೆ ಭಾಗ ಏನಿದೆ, ಈ ಭಾಗಗಳು ನೋಡಿ, ಈ ಭಾಗ ಇದು ಕೈ ರೀತಿಯಾಗಿದ್ದಾವೆ. ಇದು ಈ ಕಡೆ ಭಾಗ ಕೈ ರೀತಿಯಾಗಿದ್ದಾವೆ. ಇದೆರಡು, ಇದು ಪೂರ್ಣ ಈ ಭಾಗ ಎಲ್ಲ ಏನಿದೆ, ಈ ಭಾಗ ಎಲ್ಲ ಏನಿದೆ ಅದು ಮನುಷ್ಯನ ಆಕೃತಿ ನಿಂತಂತೆ ಕಾಣುತ್ತೆ. ತುಂಬಾ ಸುಂದರವಾದಂತಹ ದೃಶ್ಯ, ಅದೃಷ್ಟಮಯವಾದಂತಹ ಬದುಕಿನಲ್ಲಿ ಒಂದೊಂದು ಕ್ಷಣಗಳು ಈ ರೀತಿಯಾಗಿ ಲಭ್ಯವಾಗೋದು ತುಂಬಾ ಖುಷಿಯ ವಿಚಾರ. ಬ್ರಹ್ಮಕಮಲವನ್ನ ನೋಡ್ತಕ್ಕಂಥದ್ದೇ ಅಪರೂಪ. ಈ ದಿನ ಅರಳಿದೆ, ನೀವು ಕೂಡ ನೋಡಿ. Thank you.